ನಿನ್ನೆ ದಿವಸ ಸಂತೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಒಂಬತ್ತು ಮುಕ್ಕಾಲು ಸಮಯದಲ್ಲಿ ಒಬ್ಬ ವ್ಯಕ್ತಿ ಕೊಲೆ ಆಗಿರ್ತಾರೆ. ತದನಂತರ ಪರಿಶೀಲಿಸಲಾಗಿ ಅವರು ಸಂತೋಷ್, ಚೆನ್ನಾಪುರ ಪೊಲೀಸ್ ಠಾಣೆ ಚೆನ್ನಾಪುರದವರು, ಸಂತೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯವರು, ಸುಮಾರು ಮೂವತ್ತ್ಮೂರು ವರ್ಷ ಅಂತ ಹೇಳಿ ಗೊತ್ತಾಗುತ್ತೆ. ಅದಾದಮೇಲೆ ನಮ್ಮವರು ಪರಿಶೀಲನೆ ಮಾಡಿದಾಗ ಯಾಕೆ ಈ ರೀತಿ ಘಟನೆ ಆಗಿದೆ, ಯಾರು ಮಾಡಿದವರು ಅಂತ ಹೇಳಿದಾಗ ಪರಿಶೀಲಿಸಲಾಗಿ ತದನಂತರ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿ ರಂಗಸ್ವಾಮಿ ಅಂತ ಹೇಳಿ ಅವನು ಕೂಡ ಚೆನ್ನಾಪುರ ವಿಲೇಜ್ ಅವರೇ ಆಗಿರ್ತಾರೆ. ಅದ್ರ ಜೊತೆಗೆ ಹನುಮಂತ ಮತ್ತು ಮಹಂತೇಶ್, ಸೊ ಹನುಮಂತಪ್ಪ ಮತ್ತು ಮಹಾರುದ್ರಪ್ಪ, ಸಾರಿ ಮಹಾರುದ್ರಪ್ಪ ಇನ್ನಿಬ್ಬರು ಕೂಡ ಇದರಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ನಾವು ಮೂರು ಜನಕ್ಕೆ ಈಗಾಗಲೇ ಸೆಕ್ಯೂರ್ ಮಾಡಿದ್ದೇವೆ. ಅವ್ರನ್ನ ಕರೆದು ವಿಚಾರಿಸಲಾಗಿ ಗೊತ್ತಾಗ್ತದೆ ಯಾರು ಸತ್ತೋಗಿದ್ದಾರೆ. ಅವನು ಸಂತೋಷ್ ಅನ್ನೋನಿಗೆ ಯಾರು ಕೊಲೆ ಮಾಡಿದಾರಲ್ಲ ರಂಗಸ್ವಾಮಿ, ಅವನ ಹೆಂಡತಿ ಜೊತೆ ಅನೈತಿಕ ಸಂಬಂಧ ಇದೆ ಅಂತ ಹೇಳಿ ಗಂಡನಿಗೆ ತಿಳಿದು ಬಂದ ಮೇಲೆ ಅದರಿಂದ ಉದ್ರಿಕ್ತಗೊಂಡು ಈ ರೀತಿ ಮಾಡಿರೋದಾಗಿ ಕಂಡು ಬಂದಿರ್ತದೆ.
ಮೇಡಮ್, ಎಷ್ಟು ವರ್ಷದಿಂದ ಅನೈತಿಕ ಸಂಬಂಧ ಇದೆ ಸ್ವಾಮಿಗಳು?
ಅವನು ಹೇಳ್ತಾನೆ ಇವರು ಮಾವನೇ ಆಗಬೇಕು, ದೂರ ಸಂಬಂಧಿ ಇದ್ದಾರೆ, ಮೊದಲೇ ಅವರಿಬ್ಬರಿಗೆ ಲವ್ ಇತ್ತಂತೆ, ಅದ ನಂತರ ನಾನು ಬಿಟ್ಟಿದ್ದಾರೆ ಅಂತ ಹೇಳಿ ಅವನು ಇವನು ಕೂಡ ಪ್ರೀತಿಸಿ ಮದುವೆ ಆಗಿದ್ದೀನಿ ಅಂತಲೇ ಹೇಳ್ತಾನೆ. ಏಳು ವರ್ಷಗಳ ಹಿಂದೆ ನಾನು ಪ್ರೀತಿಸಿ ಮದುವೆ ಆಗಿದ್ದೇನೆ, ಆವಾಗ ಇವರೆಲ್ಲ ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇನ್ ಬಿಟ್ವೀನ್ ಇದೇ ವಿಷಯಕ್ಕೆ ನಮಗೊಂದು ಎರಡು ಸಲ ಗಲಾಟೆ ಕೂಡ ಆಗಿತ್ತು. ನಮ್ಮ ಮನೆಯ ಹಿರಿಯವರೆಲ್ಲ ಕರೆಸಿ ನಮಗೆ ಸಮಾಧಾನ ಮಾಡಿ ಕಳಿಸಿದ್ರು. ಹಾಗಾಗಿ ನನ್ನ ಹೆಂಡತಿ ಸರಿಯಾಗಿದ್ದಾಳೆ ಅಂತ ಹೇಳಿ ನಾನು ಇದ್ದೆ. ಬಟ್ ಈಗ ನನಗೆ ಸ್ವಲ್ಪ ದಿವಸಗಳ ನಂತರ ಅವಳು ಈಗ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅವನ ಹೆಂಡತಿಗೆ ಸಂತೆಬೆನ್ನೂರಲ್ಲಿ ಒಂದು ಬ್ಯೂಟಿ ಪಾರ್ಲರ್ ಕೂಡ ಮಾಡಿಕೊಟ್ಟಿರ್ತಾನೆ. ಸೊ ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ನನ್ನ ಹೆಂಡತಿ ಬೇರೆ ಫೋನ್ ಯೂಸ್ ಮಾಡೋದು ನನ್ನ ಗಮನಕ್ಕೆ ಬಂದಿರ್ತದೆ. ಅದನ್ನು ಪರಿಶೀಲಿಸಲಾಗಿ ಮತ್ತು ಕೆಲವೊಂದು ವಿಚಾರಗಳಿಂದ ನನಗೂ ಕೂಡ ಮನದಟ್ಟಾಗಿದೆ ಇವ್ರಿಗೆ ನನ್ನ ಬೇರೆಯವ್ರ ಜೊತೆ ಅನೈತಿಕ ಸಂಬಂಧ ಇರೋದು. ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ, ಕೋಪ ಬಂದು ನಾನಿಷ್ಟು ನಂಬಿಕೆಯಿಂದ ಜೀವನ ಮಾಡ್ತಾಯಿದ್ದೆ, ಪ್ರೀತಿ ಮಾಡಿ ನಾನು ಮದುವೆ ಆದೆ, ಎಲ್ಲಕ್ಕೆ ದ್ರೋಹ ಮಾಡಿದರು, ನಂಬಿಕೆ ದ್ರೋಹ ಮಾಡಿದ್ದಾರೆ, ನನಗೆ ಮೋಸ ಮಾಡಿದ್ದಾರೆ, ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ.
ಮೇಡಮ್, ಶ್ವಾನದಳ ಏನಾರು ಹೋಗಿತ್ತಾ ಮೇಡಮ್ ಅಲ್ಲಿ?
ಹೌದು, ಇಮಿಡಿಯೇಟಾಗಿ ನಮ್ಮದು ಯಾವುದೇ heinous cases which are of seven years ಮತ್ತು ಅದಕ್ಕಿಂತ ಹೆಚ್ಚು ಶಿಕ್ಷೆ ಇರುವಂತಹ ಪ್ರಕರಣಗಳಲ್ಲಿ ನಮ್ಮದು ಒಂದು ಸೋಕೋ ಟೀಮ್ ಅಂತ ಇದೆ. ಅದರ ಜೊತೆಗೆ ಶ್ವಾನದಳನೂ ಕೂಡ ಕಂಪಲ್ಸರಿ ವಿಸಿಟ್ ಮಾಡ್ತಾರೆ, ರಾತ್ರಿ ಕೂಡ ವಿಸಿಟ್ ಮಾಡಿದ್ದಾರೆ. ಅದಾದಮೇಲೆ ಇಮಿಡಿಯೇಟಾಗಿ ಅದು ಏನು ನಮ್ಮದು ತುಂಗಾ ಟೂ ಅಂತ ಹೇಳಿ ಶ್ವಾನ ಇದೆ, ಅದು ಕೂಡ ಇಮಿಡಿಯೇಟಾಗಿ ಅಲ್ಲಿಂದ ಚೆನ್ನಾಪುರಕ್ಕೆ ಸುಮಾರು ಎಂಟು ಕಿಲೋಮೀಟರ್ ಆಗ್ತದೆ, ಅದು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗಿದೆ. ಸೊ ನಮ್ಮವರು ಕೂಡ ಹೋಗಿದ್ದರು. ಈಗೆಲ್ಲ ಇದರಿಂದ ನಮಗೆ ಇಮಿಡಿಯೇಟಾಗಿ ಆರೋಪಿ ಸೆಕ್ಯೂರ್ ಆದರು. ಬಟ್ ಇದರಿಂದ ಇನ್ನೊಂದೇನು ಗೊತ್ತಾಯ್ತಂದರೆ, ಇವನು ಇಲ್ಲಿ ಅಷ್ಟೇ ಕೊಲೆ ಮಾಡಿಲ್ಲ, ಇದಾದ ನಂತರ ಅದೇ ಕೋಪದಲ್ಲಿ ಮನೆಗೆ ಹೋಗಿರ್ತಾನೆ. ಅವನ ಹೆಂಡತಿ ಹತ್ರ ಹೋಗಿ ಜಗಳ ಮಾಡ್ತಾ ಇರ್ತಾನೆ. ಅವನಿಗೆ ಹೊಡೆದು ಕೈಯಲ್ಲೆಲ್ಲ ಮುರಿದು ಅವಳನ್ನು ಕೊಲೆ ಮಾಡೋ ಉದ್ದೇಶದಿಂದಲೇ ನಾನು ಹೋಗಿದ್ದೆ ಅಂತ ಹೇಳ್ತಾನೆ. ನನಗೆ ಅದಿನ್ನೂ ಕೋಪ ಆರಿರಲಿಲ್ಲ ಅಂತ. ಬಟ್ ಇಮಿಡಿಯೇಟಾಗಿ ನಮ್ಮವರು ಹೋಗಿ ಅವನನ್ನು ಸೆಕ್ಯೂರ್ ಮಾಡಿರೋದ್ರಿಂದ ಅದು ಕೂಡ ನೆಕ್ಸ್ಟು ಮರ್ಡ್ರ್ ಆಗೋದು ಕೂಡ ತಪ್ಪಿದೆ. ಮತ್ತು ನಮ್ಮ ತುಂಗ ಏನಿದೆ, ತುಂಗ ಟು, ಅದು ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದೆ. ಅದಕ್ಕಿಂತ ಮೊದಲನೇ ಮೊದಲು ನಮ್ಮ ಹೈವೇ ಪ್ಯಾಟ್ರೋಲಿಂಗ್ ವೆಹಿಕಲಲ್ಲಿ ಪ್ಯಾಟ್ರೋಲ್ ಮಾಡ್ತಾ ಇರ್ತಾರೆ, ನೈಟ್ ಗಸ್ತು ತಿರುಗ್ತಾ ಇರ್ತಾರೆ. ಆಗ ಇಮಿಡಿಯೇಟಾಗಿ ಅಲ್ಲಿ ಯಾರೋ ಈ ಥರ ಕೂತಿದಾರಲ್ಲ ಅಂತ ಹೇಳಿ ಹೋಗಿ ನೋಡ್ತಾರೆ. ಅವರೇ ಫಸ್ಟ್ ರೆಸ್ಪಾಂಡೆಂಟು ಮತ್ತು ಫಸ್ಟ್ ಅವರೇ ಇಮಿಡಿಯೇಟಾಗಿ ಅವರನ್ನು ನೋಡಿದವರು ಕೂಡ ಆಗಿರ್ತಾರೆ. ಅವ್ರಿಗೆ ಏನಾಗಿದೆ ಅಂತ ಹಿಂಗೆ ನೋಡೋಷ್ಟ್ರೊಳಗೆ ಅವನಲ್ಲೇ ಕುಸಿದು ಬೀಳ್ತಾನೆ. ಅವನ ಕಿವಿ ಮತ್ತು ಈ ತಲೆ ಭಾಗದಲ್ಲಿ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ರಕ್ತ ಜಾಸ್ತಿ ಸೋರೋಗಿ ಅಲ್ಲೇ ಕುಸಿದು ಬಿದ್ದು ಇಮಿಡಿಯೇಟಾಗಿ ಶಿಫ್ಟ್ ಮಾಡೋಷ್ಟ್ರೊಳಗೆ ಅವನಲ್ಲೇ ಸತ್ತೋಗಿರ್ತಾನೆ. ಬಟ್ ಇವನು ಬರಬೇಕಾದ್ರೆ ಆ ವೆಹಿಕಲ್ ಪಾಸ್ ಆಗಿದ್ದು ಆರೋಪಿದು ಕೂಡ ನೋಡಿದೆ ಹೇಳ್ತಾರೆ. ಸೊ ಈ ಎಲ್ಲ ಇದ್ರ ಮೇಲೆ ನಮ್ಮವರು ಇಮಿಡಿಯೇಟಾಗಿ ಹೋಗಿ ಅವ್ರನ್ನ ಸೆಕ್ಯೂರ್ ಮಾಡಿ ಮತ್ತೊಂದು ಮರ್ಡರ್ ಆಗೋದನ್ನು ಕೂಡ ತಪ್ಪಿಸಿದ್ದಾರೆ.
ಮೇಡಮ್, ಬೇರೆ ಯಾರು ಇದ್ದಾರೆ? ಒಬ್ಬನೇ ಇದ್ದಾನೆ? ಮರ್ಡರ್ ಮಾಡಿದ ಒಬ್ಬನೇನ ಬೇರೆ?
ಇದರಲ್ಲಿ ಇವನು ಮರ್ಡ್ರ್ ಮಾಡಿರೋದು ನಾನು ಒಬ್ಬನೇ ಇದ್ದದ್ದು ಸ್ಪಾಟಲ್ಲಿ ಒಬ್ಬನೇ. ಬಟ್ ಅದ್ರ ಜೊತೆಗೆ ಇವನಿಬ್ಬರು ಫ್ರೆಂಡ್ಸ್ಗೆ ಅವನು ಹೇಳಿರ್ತಾನೆ, ಅವ್ರನ್ನ ಕರ್ಕೊಂಡು ಹೋಗಿರ್ತಾನೆ. ಅವ್ರು ದೂರದಲ್ಲಿ ಇದ್ವಿ ನಾವು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಕೂಡ ನಾವು ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ.
ಅವ್ರೇನು ಎಣ್ಣೆ ಪಾರ್ಟಿ ಮಾಡ್ಕೊಂಡು ಇದು ಮಾಡ್ಕೊಂಡು?
ಹೌದು, ಇವನು ನಾ ಕುಡ್ದಿಲ್ಲ, ಬಟ್ ಅವನ ಫ್ರೆಂಡ್ಸು ಕುಡ್ದಿರ್ತಾರೆ. ಅವ್ನು ಯಾರು ಮೃತ ಇದ್ದಾರೆ, ಸೊ ಅವರು ಕೂಡ ಕುಡ್ದಿದ್ರು. ಹಾಗಾಗಿ ಅವನಿಗೆ ಜ್ಞಾನ ಇರಲಿಲ್ಲ. ನಾನು ಹೋಗಿ ಡೈರೆಕ್ಟಾಗಿ ಅವ್ನು ಹೀಗೆ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ದ ರೋಡ್ ಬದಿಯಲ್ಲಿ ಆ ಕಡೆ ಕಟ್ಟೆ ಮೇಲೆ. ನಾನು ಇಮಿಡಿಯೇಟಾಗಿ ಹೋಗಿ ಏನು ಅಡಿಕೆ ಸುಲಿತಾರೆ, ಅದಕ್ಕೆ ಒಂದು ಮಚ್ಚ ಥರ ಇರ್ತದೆ, ಅದರಲ್ಲಿ ತಲೆಗೆ ಬಲವಾಗಿ ಪೆಟ್ಟು ಬೈದಿದ್ರಿಂದ ಅವನು ಜಾಸ್ತಿ ಕುಡಿದು ಮತ್ತಿನಲ್ಲಿದ್ದಾಗ ಇಮಿಡಿಯೇಟ್ ರಿಯಾಕ್ಟ್ ಮಾಡಲಿಕ್ಕೆ ಕೂಡ ಅವನಿಗೆ ಆಗಿರಲ್ಲ. ಹಾಗಾಗಿ ಅಲ್ಲೇ ಕುಸಿದು ಬೀಳ್ತಾನೆ.
ಇವರೆಲ್ಲರ ಜೋಡಿ ಹೋಗಿರ್ತಾರೆ ಇವರೆಲ್ಲರ ಎಲ್ಲ ಎಲ್ಲ ಇವರೆಲ್ಲ ಸೇರ್ಕೊಂಡು ಹೋಗಿರ್ತಾರೆ ಮೇಡಮ್.
ಹ್ಞೂ ಅದೇ ಅವನಿಗೆ ಹೇಳಿದ್ದಾನೆ ಪ್ಲ್ಯಾನು. ಬಟ್ ಇವ್ರೇನು ಹೇಳ್ತಾ ಇದ್ದಾರೆ, ಅಲ್ಲಿ ನಾನು ಜೊತೆಯಲ್ಲಿ ಸ್ಪಾಟಲ್ಲಿ ಮಾಡೋಕ್ಕೆ ಹೊಡೆದಿದ್ದು ಇವನೊಬ್ಬನೇ ಇವನೊಬ್ಬನೇ ಹೋಗಿದ್ದಾನೆ. ನಾನು ಈಗಾಗಲೇ ನಿಮ್ಗೆ ಹೇಳಿದ್ದಾರೆ, ಅವ್ನು ಕುಡ್ದು ಮತ್ತಿನಲ್ಲಿದ್ದಿದ್ದರಿಂದ ಅವ್ನು ಯಾವುದೇ ರೀತಿ ಇಮಿಡಿಯೇಟ್ ರಿಯಾಕ್ಟ್ ಮಾಡೋಕ್ಕಾಗಲಿ ರೆಸ್ಪಾಂಡ್ ಮಾಡೋ ಸ್ಥಿತಿಯಲ್ಲಿ ಅವನು ಮೃತ ಇರಲಿಲ್ಲ. ಸೊ ಹಾಗಾಗಿ ಇವನೊಂದು ಎರಡು ಮೂರು ಏಟು ಹೊಡೆದ ತಕ್ಷಣವೇ ಅವನು ಬಿದ್ದು ಹೋಗಿದ್ದಾನೆ, ಕುಸಿದು ಬಿದ್ದಿರ್ತಾನೆ. ಸೊ ಈಗ ನಾವು ಇನ್ನು ಮುಂದೆ ಯಾರ್ಯಾರ್ದು ಇನ್ವಾಲ್ವ್ಮೆಂಟ್ ಇದೆಯಾ, ಫರ್ದರ್ ಏನಿದೆ, ಮುಂದಿನ ತನಿಖೆಯಿಂದ ಎಲ್ಲ ಗೊತ್ತಾಗಬೇಕಾಗ್ತದೆ. ಮೇಲ್ನೋಟಕ್ಕೆ ಇದುವರೆಗಿನ ತನಿಖೆಯಿಂದ ಇಷ್ಟು ಅಂಶಗಳು ಕಂಡು ಬಂದಿವೆ. ಸಾಕಾ?